ಸರ್ವರಿಗೂ Kannada shree channelಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತಾ ಈ ಒಂದು ವಿಡಿಯೋದಲ್ಲಿ ನಾವು ಕಾಗದದ ದೋಣಿ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ನೋಡಿ, ಕಾಗದದ ದೋಣಿ ಈ ಮಳೆಗಾಲದಲ್ಲಿ ಮಕ್ಕಳಿಗೆಲ್ಲ ಬಹಳ ಒಂದು ಒಂದು ಖುಷಿ ಕೊಡುವಂಥದ್ದು, ದೋಣಿ ಮಾಡಿ ಬಿಡುವಂಥದ್ದು. ಸೊ ಇವತ್ತು ನಾನು ಕಾಗದದ ದೋಣಿಯನ್ನು ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ, ಮೊದಲಾಗಿ ನಾವು ಒಂದು ಆಯತಾಕಾರದ ಒಂದು ಪೇಪರನ್ನು ತಗೊಳ್ಬೇಕು. ಈ ಆಯತಾಕಾರದ ಪೇಪರನ್ನು ನಾವು ಯಾವುದೋ ಒಂದು ವೇಸ್ಟ್ ಪೇಪರ್ಸ್ ಆಗ್ಬೋದು, ಹೇಗೆ ಆಗ್ಬೋದು, ಅಥವಾ ಒಳ್ಳೆ ಪೇಪರ್ಸ್ ಕ್ರಾಫ್ಟ್ ಪೇಪರಲ್ಲಿ ಸಹ ಮಾಡ್ಬೋದು ನೀವು. ಈಗ ಮೊದಲಾಗಿ ಅದನ್ನೇನು ಮಾಡಬೇಕು, ಈ ಥರ ಎರಡು ಫೋಲ್ಡ್ ಮಾಡಿ ಮಡಚ್ಕೊಳ್ಬೇಕು. ಚಂದ ಮಾಡಿ ಈ ಥರ ಫೋಲ್ಡ್ ಮಾಡಿ ಮಡಚ್ಕೊಳ್ಬೇಕು. ನೆಕ್ಸ್ಟ್ ಅದನ್ನು ಮಿಡ್ಲಲ್ಲಿ ಸ್ವಲ್ಪ ಒಂದು ಮಾರ್ಕ್ ಮಾಡುವ ಸಲುವಾಗಿ ಮಾತ್ರ ಜಸ್ಟ್ ಹೀಗೆ ಪ್ರೆಸ್ ಮಾಡಿ ಏನು ಮಾಡಬೇಕು, ಹೀಗೆ ಓಪನ್ ಮಾಡಿ ಆಮೇಲೆ ಒಂದು ತ್ರಿಭುಜಾಕಾರದ ರೀತಿಯಲ್ಲಿ ಮಿಡಲ್ ಪಾಯಿಂಟ್ವರೆಗೆ ಅದನ್ನು ಬೆಂಡ್ ಮಾಡಬೇಕು. ಎರಡೂ ಸೈಡಲ್ಲಿ ನಾವು ಏನು ಮಾಡಬೇಕು, ಇದನ್ನು ಹೀಗೆ ಸಮಾ ಸಮಾನ ರೀತಿಯಲ್ಲಿ ಎರಡೂ ತ್ರಿಭುಜಗಳು ಸಮಾನ ರೀತಿಯಲ್ಲಿ ಬರುವ ಹಾಗೆ ಈ ಥರ ಈಗ ಬರುತ್ತೆ. ಈ ಥರ ಬಂದಮೇಲೆ ಇದರಲ್ಲಿ ಎರಡು ಲೇಯರ್ ಇರುತ್ತೆ. ಈ ಎರಡು ಲೇಯರನ್ನು ನೀವೇನು ಮಾಡಬೇಕು, ಈ ಥರ ಬೆಂಡ್ ಬೆಂಡ್ ಮಾಡಬೇಕು. ನೆಕ್ಸ್ಟ್ ಈಚೆ ತಿರುಗಿಸ್ಬಿಟ್ಟು ಇದನ್ನು ಕೂಡ ಬ್ಯಾಕ್ ಸೈಡದ್ದು ಕೂಡ ಸೇಮ್ ಈ ಥರ ಬೆಂಡ್ ಮಾಡಬೇಕು. ಆಮೇಲೆ ಏನು ಮಾಡಬೇಕಂತ ಹೇಳಿದರೆ ಇದನ್ನು ನೋಡ್ಕೊಳ್ಳಿ, ಇದನ್ನು ಈ ಥರ ಬೆಂಡ್ ಮಾಡಿ ಇಲ್ಲಿ ಈ ಥರ ಮಾಡಿಬಿಟ್ಟು ಈ ಥರ ಮಾಡಿದ ಮೇಲೆ ನೀವೇನು ಮಾಡಬೇಕಂತ ಹೇಳಿದರೆ ಇದನ್ನು ಹೀಗೆ ಒಳಗೆ ನೋಡಿ ಈ ಥರ ಇರುತ್ತೆ. ಈ ಮಿಡಲ್ ಪಾಯಿಂಟಲ್ಲಿ ಇಲ್ಲಿ ಇದರ ನೇರಕ್ಕೆ ಈ ಥರ ಹೆಬ್ಬೆರಳಿನ ಮೂಲಕ ಹೀಗೆ ಬಿಡಿಸ್ಬಿಟ್ಟು ಇದನ್ನು ಅಪೋಸಿಟ್ ಹೀಗೆ ಏನು ಮಾಡಬೇಕು, ಫೋಲ್ಡ್ ಮಾಡಬೇಕಾಗತ್ತೆ. ಆಮೇಲೆ ಏನು ಮಾಡಬೇಕು, ಈ ಥರ ಬರುತ್ತೆ, ಈಗ ಈ ಶೇಪಲ್ಲಿ ಬರುತ್ತೆ. ಈ ಈ ಪಾಯಿಂಟನ್ನು ನಾವು ಇಲ್ಲಿ ಎಡ್ಜ್ವರೆಗೆ ಏನು ಮಾಡಬೇಕು, ನಡುವರೆಗೆ ಈ ಥರ ಬೆಂಡ್ ಮಾಡಬೇಕು. ಹೇಳಿದ ಅದೇ ರೀತಿಯಲ್ಲಿ ಬ್ಯಾಕ್ ಸೈಡ್ಗೆ ತಿರುಗಿಸ್ಬಿಟ್ಟು ಅದನ್ನು ಈ ಥರ ಬೆಂಡ್ ಮಾಡಬೇಕು. ಆಮೇಲೆ ಏನು ಮಾಡಬೇಕು, ಈ ಥರ ಒಳಮೆಯಲ್ಲಿ ಹೀಗೆ ಮತ್ತೆ ಸೇಮ್ ಹಾಗೆಯೇ ಒಳಮೆಯಲ್ಲಿ ಹೀಗೆ ಮಾಡಿಬಿಟ್ಟು ಹೀಗೆ ಮಾಡಿ ನೆಕ್ಸ್ಟ್ ಈ ಓಪನ್ ಇರುವಂತಹ ಭಾಗವನ್ನು ಏನು ಮಾಡಬೇಕು, ಹೀಗೆ ಮಾಡಿ ಹೀಗೆ ಮಾಡೋದ್ರಿಂದ ನಿಮಗೆ ಒಂದು ದೋಣಿ ಈ ಥರ ನಿಮಗೆ ದೋಣಿ ಸಿಗುತ್ತೆ.